ਗੋਲਾ ਮਿਸਲਾਤੇ ਜਾਰੀ ਕਾ ਕੀ ਨਗਮਕਲਾ ਆਰ ਵਿਕਟੇਸ਼ ਉੱਤਾਇਆ ತಿಪ್ಪಟೂರು ನಗರ ಪ್ರವಾಸ ಮಂದಿರದಲ್ಲಿ ತಾಲೂಕು ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಮೂಲ ಸಂಘಟನೆಯ ರೇ ನಲವತ್ತೇಳು ಬಾರ್ ಎಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನೇತೃತ್ವದ ರಾಜ್ಯ ಸಂಘಟನಾ ಸಂಚಾಲಕರಾದ ನಾಗಮಂಗಲ ಆರ್ ವೆಂಕಟೇಶ್ ಮಾತನಾಡಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಲ್ಲಿಸಿರುವ ನೂರ ಒಂದು ಜಾತಿಗಳ ವರದಿಯನ್ನು ಯಥಾವತ್ತಾಗಿ ಜಾತಿ ಜನಸಂಖ್ಯೆಯ ಅನುಗುಣವಾಗಿ ನಾಳೆ ನಡೆಸಿದರು

ಜಾರಿಗೆ ಮಾಡಿ ಮೂರು ದಶಕಗಳ ನಿರಂತರ ಹೋರಾಟದ ಫಲವಾಗಿ ಸರ್ಕಾರವು ಆಯೋಗವನ್ನು ರಚಿಸಿ ವರದಿಯನ್ನ ಸ್ವೀಕರಿಸಿದೆ ಆದರೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶವನ್ನು ಸಹ ಸರಿಯಾಗಿ ಪಾಲಿಸದೆ ಸದಾಶಿವ ಆಯೋಗದ ವರದಿ ಜಾರಿ ಮಾಡದೆ ರಾಜ್ಯದ ಮಾದಿಗ ಸಮುದಾಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದ್ರೋಹವನ್ನು ಬಗೆಯುತ್ತಿದ್ದಾರೆ ಇನ್ನೂ ರಾಜ್ಯ ಸರ್ಕಾರ ವಿಳಂಬ ಮಾಡದೆ ನಾಳೆ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವ ಮೂಲಕ ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿ ಎಂದರು ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಪ್ರತಿಭಟನೆ ಜನ ಆಂದೋಲನ ತಮಟೆ ಚಳುವಳಿ ಅರೆಬಿತ್ತಲೆ ಮೆರವಣಿಗೆ ಅಂತಹ ಹಲವು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲು ವಿಳಂಬವನ್ನು ಮಾಡುತ್ತಿದ್ದು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುವ ಮೊದಲು ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿ ಎಂದರು ಈ ಸಂದರ್ಭದಲ್ಲಿ ವೆಂಕಟೇಶ್ ತಾಲೂಕು ಸಂಚಾಲಕರಾದ ಅರ್ಜುನಹಳ್ಳಿ ಮಂಜುನಾಥ್ ಜಗದೀಶ್ ತುರುವೇಕೆರೆ ಮಂಜು ಗುರುಗದಾಳಿ ಗುಬ್ಬಿ ತಾಲೂಕು ಸಂಚಾಲಕರಾದ ಬೆಟ್ಟಸ್ವಾಮಿ ಜಗದಾರಿಯ ಸ್ವಾಮಿ ಅಶೋಕ್ ಗೌಡನಕಟ್ಟೆ ಕರಿಣ್ಣ ರವೀಶ್ ಮಂಜುನಾಥಪುರ ರಾಜಣ್ಣ ಗಂಗನಕಟ್ಟ ಶಂಕರಯ್ಯ ವನವಳ್ಳಿ ನಂದೀಶ್ ದಿನೇಶ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು ವರದಿ ಮಂಜು ಸುಪ್ರೀಂ ಕೋರ್ಟಿನ ಏಳು ಜನರ ಪೀಠ ಸರ್ಕಾರಗಳು ಮಾಡ್ಬೋದು ಅಂತ ಹೇಳೋದು ತೀರ್ಪು ಕೊಟ್ಟಿತ್ತು ಅದರಂತೆ ಏನು ಮಾನ್ಯ ನಮ್ಮ ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಒಂದು ಆಯೋಗ ರಚನೆ ಮಾಡಿದರು ನಾಗಮೋಹನ್ ದಾಸ್ ಆಯೋಗ ಅಂತ ಹೇಳ್ಬಿಟ್ಟು ರಚನೆ ಮಾಡಿತು ಆ ರಚನೆ ಮಾಡಿದಾಗ ಈಗ ಅರುವತ್ತು ದಿನಗಳ ಕಾಲ ರಾಜ್ಯದಲ್ಲಿ ಎಲ್ಲ ಪರಿಶಿಷ್ಟರ ಕಾಲೋನಿಗಳಿಗೋಗಿ ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ ಎಂಬುದರ ಬಗ್ಗೆ ಮತ್ತು ಆರ್ಥಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ಯಾವ್ಯಾವ ಜನಸಂಖ್ಯೆ ಇದೆ ಅನ್ನೋದ್ರ ಬಗ್ಗೆ ಆಯೋಗ ಎಲ್ಲ ಕಾಲೋನಿಗಳಿಗಾಗಿ ಕಾಲೋನಿಗಳಿಗೂ ಹೋಗಿ ಸಮೀಕ್ಷೆ ನಡೆಸಿ ನಿನ್ನೆ ಸರ್ಕಾರಕ್ಕೆ ಮಾನ್ಯ ಗೌರವಾನ್ವಿತ ನಮ್ಮ ಸಿದ್ದರಾಮಣ್ಣ ಮುಖ್ಯಮಂತ್ರಿಗಳಿಗೆ ಸಮೀಕ್ಷೆ ವರದಿನ ಕೊಟ್ಟಿದ್ದಾರೆ ಆ ವರದಿಯಂತೆ ಕೂಡಲೇ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಜಾರಿಗೊಳಿಸ್ತೇವೆ ಹೋದರೆ ನಮ್ಮ ಕರ್ನಾಟಕ ದಲಿತಂಗಲ್ ಸಮಿತಿ ಎಮ್ ಗುರುಮೂರ್ತಿ ಅವರ ನೇತೃತ್ವದ ದಾಸಂಸ ಈ ರಾಜ್ಯದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಕೂಡಲೇ ಒಳ ಮೀಸಲಾತಿ ಜಾರಿಯಾಗಬೇಕು ಏನು ಶೋಷಣೆಗೊಳಗಾಗಿದ್ದಾರೆ ಅವರಿಗೆ ನ್ಯಾಯ ಸಿಕ್ಕಬೇಕು ಆ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಕ್ರಮ ತಗೊಂಡು ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಹಾಗೆಯೇ ಇವತ್ತ ಒಂದು ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡು ಆ ನಿರ್ಣಯ ಏನಂತಂದರೆ ಏನು ಸುಮಾರು ನಲವತ್ತೈದು ಐವತ್ತು ವರ್ಷಗಳಿಂದ ಬಗ ಬಗರ್ಕುಂ ಜಮೀನಿಗೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಏನು ಅರ್ಜಿ ಹಾಕಿದ್ದಾರೆ ಆ ಅರ್ಜಿನ ಮಾನ್ಯ ತಹಶೀಲ್ದಾರರು ವಜಾ ಮಾಡ್ತಾ ಇದ್ದಾರೆ ಆ ಆ ಬಗ್ಗೆ ಈ ತಾಲೂಕಿನಲ್ಲಿ ನಗರಸಭೆ ವೃತ್ತದಿಂದ ತಾಲೂಕು ಕಚೇರಿವರೆಗೂ ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತ ಒಂದು ನಾವು ಸಮಿತಿಯಲ್ಲಿ ನಿರ್ಧಾರ ಮಾಡಿದ್ರು ಅದರಂತೆ ಮುಂದೆ ಉಗ್ರವಾದ ಹೋರಾಟ ಈ ತಾಲೂಕಿನಲ್ಲಿ ಹಮ್ಮ್ಕೊತಾ ಇದ್ದೀವಿ ಹಾಗೆಯೇ ಈ ತಾಲೂಕಿನಲ್ಲಿ ನೆನಗುದಿಗೆ ಬಿದ್ದಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ ಸುಮಾರು ಕಾಮಗಾರಿ ಮುಗಿದು ಒಂದು ವರ್ಷ ಕಳೆದರೂ ಕೂಡ ಅದನ್ನು ಉದ್ಘಾಟನೆ ಆಗಿಲ್ಲ ದಲಿತರಿಗೆ ಏನು ಕಾರ್ಯಕ್ರಮ ಮಾಡೋಕ್ಕೆ ಭಾಳ ತೀರ ತೊಂದರೆ ಆಗಿದೆ ಈ ಕೂಡಲೇ ಉದ್ಘಾಟನೆ ಆಗಬೇಕು ಉದ್ಘಾಟನೆ ಮಾಡಿದೆ ಹೋದರೆ ಆ ವಿಚಾರದಗೂ ಕೂಡ ದಲಿತಂಗ್ರಹ ಸಮಿತಿ ಈ ತಾಲೂಕಿನಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ತಾಲೂಕು ಆಡಳಿತಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಜೈ ಭೀಮ್ ಜೈ ಕೃಷ್ಣಪ್ಪ